ಏ, ಇವತ್ತೇನು ಸ್ಪೆಷಲ್ ಗೊತ್ತೇನೋ?
ಅದನ್ನ ಮರೆಯೋಕ್ಕಾಗುತ್ತಾ ರಾಣಿ? ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ತಾನೇ?
ಹೌದು, ಇವತ್ತು ನಮಗೆ ತುಂಬ ಸ್ಪೆಷಲ್ ಡೇ.
ಹಾಂ ಹೌದು, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ರಾಣಿ.
Thanks. ನಿನಗೂ happy wedding anniversary. I love you ಕಣೋ.
I love you too Rani.
ಹೆಂಗೋ ನಾವಿಬ್ರು ಇವಾಗ ಆರಾಮಾಗಿದ್ದೀವಿ, ತುಂಬ ಖುಷಿ ಆಗ್ತಿದೆ. ಏ, ಇವತ್ತು ನಮಗೆ ಸ್ಪೆಷಲ್ ಡೇ ಅಲ್ವಾ? ಎಲ್ಲಾದ್ರೂ ಆಚೆ ಹೋಗೋಣ ಪ್ಲೀಸ್. ತುಂಬ ದಿನ ಆಯಿತು ನಾನು ಹೊರಗಡೆ ಹೋಗಿ. ಬರೀ ಅಂಗಡಿ ಅಂಗಡಿ ಅಂತ ಒಂದಿನ ರಜಾ ಮಾಡಲ್ಲ. ಇವತ್ತಾದ್ರೂ ಎಲ್ಲಾದ್ರೂ ಅಂಗಡಿ ರಜಾ ಮಾಡಿಬಿಟ್ಟು ಹೊರಗಡೆ ಕರ್ಕೊಂಡು ಹೋಗೋ.
ಹೊರಗಡೆನಾ? ಎಲ್ಲೋಗೋದು?
ಎಲ್ಲಾದ್ರೂ ಸರಿ, ಮೂವಿಗೆ ಹೋಗೋಣ.
ಮೂವಿಗಾ?
ಹೌದು, ಮೂವಿಗೆ ಹೋಗೋಣ, ಹೋಟ್ಲಲ್ಲಿ ಚೆನ್ನಾಗಿ ಊಟ ಮಾಡೋಣ, ಹಂಗೆ ಸ್ವಲ್ಪ ಶಾಪಿಂಗು ಮಾಡೋಣ.
ಅಯ್ಯೋ ಬಂಗಾರಿ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡೋದು?
ಅಯ್ಯೋ ಜಿಪ್ನಾ, ನೀನೇನು ಖರ್ಚು ಮಾಡಬೇಡ ಶಾಪಿಂಗ್ಗೆ, ನಾನೇ ತಗೋತೀನಿ. ಇವತ್ತು ನಮ್ಮ ಆ್ಯನಿವರ್ಸರಿ, ಒಂದಿನನೂ ಖರ್ಚು ಮಾಡೋಕ್ಕಾಗಲ್ಲ ಅಂತೀಯಲ್ಲ.
ಹಂಗಲ್ಲ, ಒಂದು ತಿಂಗಳಿಂದ ಕೂಡಿಟ್ಟಿದ್ದೆಲ್ಲ ಕಷ್ಟಪಟ್ಟು ಒಂದೇ ದಿನ ಖರ್ಚು ಮಾಡಬೇಕಲ್ಲ, ಅದಕ್ಕೆ ಬೇಜಾರು.
ಹಂಗಂತ ಹಂಗೆ ಇರೋಕ್ಕಾಗತ್ತಾ? ಎಲ್ಲ ದಿನ ಥರ ಇವತ್ತು ಇದ್ರಾಗತ್ತಾ? ಇವತ್ತು ನಾವು ಮದುವೆ ಆಗಿದ್ದೀನ ಅಂತ ನಿಂಗೆ ಖುಷಿ ಇಲ್ವಾ?
ಹಾಗಲ್ಲ ರಾಣಿ. ಹ್ಞೂ ಸರಿ ಆಯಿತು, ಯಾವುದಾದ್ರೂ ಮೂವಿಗೆ ಹೋಗೋಣ ಬಿಡು.
ಸರಿ ಆಯಿತು, ಇವತ್ತೆಲ್ಲ ನನ್ನ ಜೊತೆನೇ ಇರು, ಫುಲ್ ಚೆನ್ನಾಗಿ ಸುತ್ತಾಡ್ಕೊಂಬರೋಣ.
ಅಕ್ಕ ಎಲ್ಲೋದ್ಲು?
ಕೆಲ್ಸಕ್ಕೆ ಹೋಗಿರ್ಬೇಕೇನೋ.
ಅವನ್ ಜ್ವರ ವಾಸಿ ಆಯ್ತಾ? ಮಾತ್ರೆ ಎಲ್ಲ ಕೊಟ್ಟ?
ಯಾರೇನು ಸಣ್ಣ ಮಗುನ ಮಾತ್ರ ತಕೊಂತಾರ ಬಿಡು, ಅವ್ರಿಗೆ ಗೊತ್ತಿಲ್ವಾ?
ಏ ನೀನು ಗ್ಯಾಪ್ ಅನ್ಸ್ಬೇಕು ತಾನೆ.
ಸರಿ ಸರಿ ಆಯಿತು, ಇವತ್ತು ಹೊರಗಡೆ ಹೋಗ್ತೀವಿ ತಾನೆ, ಅಂಗಡಿ ಬಾಗಿಲು ತೆಗಿಬೇಡ.
ಬಂಗಾರಿ, ಸ್ವಲ್ಪ ಹೊತ್ತು ನೀನು ರೆಡಿಯಾಗು, ಓಪನ್ ಮಾಡಿ ಸ್ವಲ್ಪ ಹೊತ್ತು ವ್ಯಾಪಾರ ಮಾಡಿ ಬರ್ತೀನಿ.
ಏನಿನ್ ತಲೆ, ಸುಮ್ಮನೆ ಯಾಕೆ ಸ್ವಲ್ಪ ಹೊತ್ತಿಗೆಲ್ಲ ಯಾಕೆ ಓಪನ್ ಮಾಡ್ತೀಯಾ? ಬಿಡು, ಓಪನ್ ಮಾಡಬೇಡ. ನೀನು ಸ್ನಾನ ಮಾಡಿ ರೆಡಿ ಆಗು, ನಾನು ರೆಡಿ ಆಗ್ತೀನಿ. ಇವತ್ತು ಚೆನ್ನಾಗಿ ಸುತ್ತಾಡ್ಕೊಂಬರೋಣ. ತುಂಬಾ ದಿನ ಆಯ್ತು ಜೊತೆಲಿ ಹೊರಗಡೆ ಹೋಗಿ. ಮೂವಿ ನೋಡ್ಕೊಂಡು ಆರಾಮಾಗಿ ಸುತ್ತಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು ಕೇಕ್ ಕಟ್ ಮಾಡೋಣ ಆಯ್ತಾ?
ಸರಿ ಸರಿ ಬಿಡು ಆಯಿತು, ಅಂಗಡಿ ಓಪನ್ ಮಾಡಲ್ಲ.
<laughs> Thank you.
ಸರಿ ಹೋಗಿ ಬೇಗ ರೆಡಿಯಾಗಿ ಹೊರಡೋಣ.
ಹಾಂ ಸರಿ ಆಯಿತು.
ಯಾಕವ ಹಿಂಗೆ ಮನ್ಗಿದಿ? ಇಲ್ಯಾಕೆ ಮನೆ ಕಣಿದಿ? ಒಳಗೆ ರೂಮಲ್ಲಿ ಮನೆ ಕಳುವೆ ಬಿದ್ಗಿದ್ದು ಓದಿಕನವ. ಯಾಕೆ ಇನ್ನೂ ಆಸೆ ಆಗಿಲ್ವಾ ಜ್ವರ? ಮನ್ಗಿದಿಲ್ಲವ?
ಅಯ್ಯೋ ಯಾಕೋ ಜೀವಕ್ಕೆ ಆಯ್ತಲ್ಲ ಕಣಪ್ಪ, ಸುಸ್ತು ಸಂಕಟ. ಅಯ್ಯೋ ಸುಮಾರಾಗಿ ಆಗಿತ್ತು, ತಿರ್ಗಾ ಯಾಕೋ ಸುಳಿ ಜ್ವರ.
ವಾ, ಆಸ್ಪತ್ರೆಗೆ ಹೋಗದಾ?
ಆ, ಬೇಡ ಬಿಡಪ್ಪ.
ಅಕ್ಕ ಯಾಕೆ ಕೆಲ್ಸಕ್ಕೆ ಹೋದ್ಲು? ನಾನು ಹೋಗ್ಬೇಡ ಅಂದಿದ್ದೆ ತಾನೇ.
ನಾನು ಹಂಗಂದೆ ಹೋಗ್ಬೇಡ ಇರವ ಯಾಕೋದಿ ಕೆಲ್ಸಕ್ಕೆ, ನಂಗೆ ಬೇರೆ ಹುಷಾರಿಲ್ಲ ಅಂತ ಅಂದ್ರುವೆ ಕೇಳಲಿಲ್ಲ. ಹುಷಾರಾಗಿದೆಯಲ್ಲವ ರಾಣಿ ಅವಳೆಲ್ಲ ಬಿಡು ಅನ್ಕೊಂಡು ಹೋದ್ಲು.
ಬರೀ ಕೆಲಸ ಕೆಲಸ. ಬಾ ಆಯ್ತು, ಆಸ್ಪತ್ರೆಗಾರು ಹೋಗದ.
ಅಯ್ಯೋ, ಬೇಡ ಬಿಡ್ಲ, ಮಾತ್ರವೇ ನುಂಗ್ತೀನಿ.
ಏ ಬಾ, ಇನ್ನೂ ಸರಾಗಿಲ್ಲ ಅಂತಿದ್ದಿ, ತೋರ್ಸ್ಕೊಬರದ ಬಾ ಏನಂದರು.
ಈಗ
ಉಂಕನ್ ಬಾ, ಹೋಗಿ ಬಂದ್ಬಿಡಕ್ಕಾಯ್ತದೆ. ಎದ್ದೇಳು.
ಸರಿ ನಡಿಯಪ್ಪ ಆಯ್ತು, ಯಾಕೋ ಅಪ್ಪರ ಆಯ್ತಲ್ಲ.
ಊಟ ಮಾಡ್ದಾ?
ಹ್ಞೂ ಮಾಡ್ದೆ.
ಸರಿ ಬಾ ಆಯ್ತು, ತಡಿ ರಾಣಿಗೆ ಹೇಳ್ಬಿಟ್ಟು ಬರ್ತೀನಿ.
ರಾಜ್, ನಾನು ರೆಡಿ, ಹೋಗೋಣ. ಈ ಇದಲ್ಗ್ಲೇ ಎಲ್ಲೋಗ್ ರೆಡಿಯಾಗಿ ನಿಂತಿದ್ದಿ? ಅತ್ತೆ, ಇವತ್ತು ನಂದು ರಾಜ್ದು ವೆಡ್ಡಿಂಗ್ ಆನಿವರ್ಸರಿ, ಮದ್ವೆ ಆಗಿದ್ದ ದಿನ ಅತ್ತೆ. ಅದಕ್ಕೆ ನಾನು ಅವನು ಪಿಕ್ಚರ್ಗೆ ಹೋಗೋದ ಅಂತ ಹೋಯ್ತಾವಿ. ಓ, ಪಿಕ್ಚರ್ಗೆ ಹೋಯ್ತಿದ್ದೀರಾ? ಮತ್ತೆ ಆಸ್ಪತ್ರೆ ಕರ್ಕೋಯ್ತೀನಿ ಅಂದ್ನಲ್ಲ. ಆಸ್ಪತ್ರೆಗ? ಇಲ್ಲ ಅತ್ತೆ, ನಾನು ಆಸ್ಪತ್ರೆಗೆಲ್ಲ ಹೋಯ್ತಾರೆ ಪಿಕ್ಚರ್ಗೆ. ಓ, ನಿನ್ನಲ್ಲ ಕಣವ ನನ್ನ. ನೀವಾ? ಯಾಕೆ ನಿಮ್ಗೆ ಜ್ವರ ಕಮ್ಮಿ ಆಗಿಲ್ವಾ? ಹುಷಾರಾಗಿದ್ದೀನಿ ಅಂತ ಅಂದ್ರಲ್ಲ ಅತ್ತೆ. ಇಲ್ಲ ಕಣವ, ನಿನ್ನೆ ಸುಮಾರಾಗಿ ಆಗಿತ್ತು, ಯಾಕೋ ಚಳಿ ಜ್ವರ ಜಾಸ್ತಿ ಆಗ್ಬಿಟ್ಟದೆ, ಅದಕ್ಕೆ ಆಸ್ಪತ್ರೆ ಕರ್ಕೋಯ್ತೀನಿ ಅಂದ ಹೋಯ್ತಿದೆ. ಈಗ ನೋಡಿದ್ರೆ ಪಿಕ್ಚರ್ಗೆ ಅಂತ ರೆಡಿಯಾಗಿ ನಿಂತಿದ್ಯಲ್ಲ.
ಹೌದು ರಾಣಿ, ಪಾಪ ಅಮ್ಮಂಗೆ ಹುಷಾರಿಲ್ಲ, ಜ್ವರ ಜಾಸ್ತಿ ಆಗ್ಬಿಟ್ಟದೆ, ಆಸ್ಪತ್ರೆ ಕರ್ಕೊಯ್ತಿದ್ದೀನಿ. ಅಕ್ಕ ಬೇರೆ ಇರ್ದಾನೆಯ, ಕೆಲ್ಸಕ್ಕೆ ಹೋಗಳೆ.
ನಾನು ಹೋಗ್ಬೇಡಿ ಅಂದ್ರೂ ಕೇಳಲ್ಲ, ಕೆಲ್ಸಕ್ಕೆ ಹೋಯ್ತಾರೆ.
ಸರಿ ರಾಣಿ.
ಹ್ಞೂ ಇರು, ಪಾಪ ಅಮ್ಮಂಗೆ ಹುಷಾರಿಲ್ಲ, ಮೊದಲು ಆಸ್ಪತ್ರೆಗೆ ತೋರಿಸ್ಕೊಬತ್ತೀನಿ, ಆಮೇಲೆ ಪಿಕ್ಚರ್ಗೆ ನೋಡೋಣ.
ಹೌದಾ? ಛೆ, ಹ್ಮ್. ಅಯ್ಯೋ, ರೆಡಿಯಾಗಿ ನಿಂತಳಲ್ಲಪ್ಪ. ಹೋಗಿ ಕರ್ಕೋಗಿ ಬರೋಗಾಯ್ತು, ನಾಳೆಗೆ ಹೋದ್ರಾಯ್ತು ಆಸ್ಪತ್ರೆಗೆ.
ಅವ ಬಾ, ಆಸ್ಪತ್ರೆಗಿಂತ ಪಿಕ್ಚರ್ಗೆ ಹೋಗೋದೇ ಮುಖ್ಯವಾ? ಪಿಕ್ಚರ್ ನಾಳೆನೂ ನೋಡ್ಬೋದು, ಬಾ ಮೊದಲು ಆಸ್ಪತ್ರೆಗೆ ತೋರಿಸ್ಕೊಬರದ ಅಲ್ವಾ ರಾಣಿ?
ಹ್ಞೂ ಸರಿ ಆಯಿತು ಅತ್ತೆ, ಹೋಗಿ ಬನ್ನಿ ಆಸ್ಪತ್ರೆಗೆ.
ಸರಿ ಬಾವ, ಡಾಕ್ಟ್ರು ಅಂಟ್ಕಿಂಟು ಹೋದರು, ಬಾ ತೋರ್ಸ್ಕೊಬರದ.
ಹಂಗಂದ್ಯಾ? ಸರಿ ನಡಿಯಪ್ಪ, ಆಯಿತು, ಯಾಕೋ ಆಯ್ತಲ್ಲ.
ಹ್ಞೂ ಬಾ ರಾಣಿ, ಇರು ತೋರ್ಸ್ಕೊಬತ್ತೀನಿ.
ಹ್ಞೂ ಸರಿ ಆಯಿತು. ಛೇ, ಎಷ್ಟು ಖುಷಿಯಾಗಿದ್ದೆ ನಾನು. ಮೂವಿಗೆ ಹೋಗ್ತೀವಿ, ಶಾಪಿಂಗ್ ಹೋಗ್ತೀವಿ, ಚೆನ್ನಾಗಿ ಊಟ ಮಾಡ್ತೀವಿ, ಕೇಕ್ ಕಟ್ ಮಾಡ್ತೀವಿ, ಇವತ್ತೆಲ್ಲ ಹೊರಗಡೆನೆ ಚೆನ್ನಾಗಿ ಸುತ್ತಾಡ್ತೀವಿ ಅಂತ ನಾನು ಅನ್ಕೊಂಡ್ರೆ ಇಲ್ಲಿ ಹಿಂಗಾಗೋಯ್ತಲ್ಲ. ಛೇ, ಹ್ಮ್, ಕರ್ಮ, ಏನು ಹಿಂಗಾಗೋಯ್ತು? ಇವತ್ತಾದ್ರೆ ಜಾಲಿಯಾಗಿರೋಣ ಅನ್ಕೊಂಡೆ. ಅತ್ತೆ ಚೆನ್ನಾಗಿ ಹುಷಾರಾಗಿದ್ದೀನಿ ಅಂತಂದ್ರಲ್ಲ, ಈಗ ಯಾಕೆ ಬಂತು ಹಾಳಾದ ಜ್ವರ ಮತ್ತೆ? ಎಷ್ಟು ಖುಷಿಯಾಗಿದೆ ನಾನು. ಥೂ, ಇನ್ನು ಬಂದು ಕರ್ಕೋದಂಗೆ ಇವನು. ಈ ಅಕ್ಕನೂ ಇಲ್ಲ ನೋಡ್ಕೊಳ್ಳಿ ಅಂದ್ರೆ ಇನ್ನು ಆಸ್ಪತ್ರೆಗೆ ಹೋಗಿ ಕರ್ಕೊಬಂದು ಮನೇಲಿ ಕೂರಿಸ್ಬಿಟ್ಟು ಒಬ್ಬರನ್ನ ಬಿಟ್ಬಿಟ್ಟು ನಾವು ಹೋಗಕ್ಕಾಯ್ತದಾ? ಇಲ್ಲ, ಇವತ್ತೆಲ್ಲೂ ಹೋಗಂಗಿಲ್ಲ. ಥೂ, ಏನೇನೆಲ್ಲ ಆಸೆ ಇಟ್ಕೊಂಡೆ, ಎಲ್ಲ ಹಾಳಾಯ್ತು. ಹ್ಮ್, ಈ ಅತ್ತೆನ ಅಲ್ಲೇ ಬಿಡ್ಬೇಕಿತ್ತು, ಕರ್ಕೊಂಡೇ ಬರಬಾರ್ದಿತ್ತು ಇಲ್ಲಿಗೆ. ಹೆಂಗೋ ಆರಾಮಾಗಿ ಸುತ್ತಾಡ್ಬೋದಿತ್ತು. ಈಗ ನೋಡು ಹೆಂಗಾಯ್ತು ಅಂತ. ಕರ್ಮ, ಎಲ್ಲಾದ್ರೂ ಹೋಗ್ಬೇಕಾದ್ರೆ ಹಿಂಗೆಲ್ಲ ಆಗ್ಬಿಟ್ರೆ ಎಷ್ಟು ಕೋಪ ಬರ್ತದೆ ಗೊತ್ತಾ? ಹ್ಮ್, ಛೇ, ಹೋಗ್ಬೇಕು ಅಂತ ತಕ್ಷಣ ಹೋಗ್ಬಿಡ್ಬೇಕು ನನಗೆ. ಹಿಂಗೆಲ್ಲ ಆದ್ರೆ ಹುಚ್ಚಿಡ್ದಂಗೆ ಆಗುತ್ತೆ ನನಗೆ. ಈಗ ಏನು ಮಾಡಲಿ ನಾನು? ಆ, ಥೂ, ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಅಂತ ಎಷ್ಟು ಖುಷಿಯಾಗಿದೆ, ಎಲ್ಲ ಹಾಳಾಗೋಯ್ತು, ಮೂಡ್ ಆಫ್ ಆಗೋಯ್ತು ನನಗೆ. ಇನ್ನು ಹೊರಗಡೆ ಹೋಗೋದೆಲ್ಲ ಕ್ಯಾನ್ಸಲ್. ಇವತ್ತು ಎಲ್ಲ ದಿನ ಥರನೇ ಮನೇಲೇ ಇರಬೇಕು. ಛೇ, ಹೊರಗಡೆ ಹೋಗ್ತೀವಂತ ಇಷ್ಟು ಚೆನ್ನಾಗಿ ಬೇರೆ ರೆಡಿ ಆದೆ, ಎಂತಕ್ಕೆ ಇದೆಲ್ಲ? ಇನ್ನು ಹೋಗೋದಂತೂ ಡೌಟು ಡೌಟ್ ಏನು, ಕರ್ಕೊಂಡು ಹೋಗಲ್ಲ. ಇನ್ನು ಆಸ್ಪತ್ರೆಯಿಂದ ಬಂದಮೇಲೆ ಅವನ್ನ ನೋಡ್ಕೋಬೇಕಲ್ಲ, ಬೇಡ ಬಿಡು ಇನ್ನೊಂದು ದಿನ ಹೋಗೋಣ ಅಂತ ಅಂತಾನೆ. ಇಷ್ಟೇ ಆಗೋದು. ಹ್ಮ್, ಇದಕ್ಕೆ ಬಟ್ಟೆ ಹಾಕೊಂಡು ಇಷ್ಟು ಚೆನ್ನಾಗಿ ಯಾಕೆ ರೆಡಿ ಆಗಬೇಕಿತ್ತು? ಈಗಲೇ ಕಿತ್ತೆಸಿತೀನಿ ಬಟ್ಟೆನ. ಥೂ, ಮೊದಲು ಈ ಬಟ್ಟೆ ಬಿಚ್ಚೆಸೆಯೋಣ, ಸುಮ್ಮನೆ ಎಂತಕ್ಕೆ ಹಾಕೋಬೇಕು ಹೊರಗಡೆ ಹೋಗಿಲ್ಲ ಅಂದ್ರೆ. ಛೇ, ಫುಲ್ ಮೂಡ್ ಆಫ್ ಆಗೋಯ್ತು. ಇವತ್ತೆಲ್ಲ ತುಂಬ ಖುಷಿಯಾಗಿರ್ಬೇಕು, ಇವತ್ತೊಂದು ದಿನ ಎಲ್ಲ ಹ್ಯಾಪಿಯಾಗಿರ್ಬೇಕು ಅನ್ಕೊಂಡೆ, ಎಲ್ಲ ಒಂದೇ ಕ್ಷಣದಲ್ಲಿ ಉಲ್ಟಾ ಆಗೋಯ್ತು. ಛೇ. ಕೆಲವು ಗಂಟೆಗಳ ನಂತರ.
ರಾಣಿ, ರಾಣಿ.
ಏನು?
ಸಾರಿ ರಾಣಿ, ಇಷ್ಟೊಂದು ಟೈಮ್ ಆಗೋಯ್ತು. ಆಸ್ಪತ್ರೆಯಲ್ಲಿ ತುಂಬ ರಶ್ ಇತ್ತು, ಅದಕ್ಕೆ ಟೈಮ್ ಆಗೋಯ್ತು. ಇವಾಗ ಮೂವಿಗೆ ಹೋಗೋಕ್ಕಾಗತ್ತಾ?
ನನಗೆ ಗೊತ್ತು ಇದು ಹಿಂಗೆ ಆಗುತ್ತೆ ಅಂತ, ಅದಕ್ಕೆ ಡ್ರೆಸ್ ಚೇಂಜ್ ಮಾಡಿ ಮಲಗಿದ್ದೀನಿ. ನೀನು ಯಾವತ್ತಾನೆ ನೆಮ್ಮದಿಯಾಗಿ ಕರ್ಕೊಂಡು ಹೋಗಿದ್ಯಾ? ಹೋಗೋ ಸುಮ್ಮನೆ.
ಸಾರಿ, ಏನು ಮಾಡಲಿ, ಅಮ್ಮನ ಆಸ್ಪತ್ರೆ ಕರ್ಕೊಂಡು ಹೋಗೋದು ಮುಖ್ಯ ಅಲ್ವಾ?
ಆಯ್ತು ಹೋಗೀಗ. ನಾನು ನೀನೇನಾರು ಕೇಳಿದ್ನಾ? ನೀನು ಏನು ಹೇಳಕ್ ಬಂದಿದ್ಯಾ ಇಲ್ಲಿ? ಎಲ್ಲ ಆಯ್ತು, ಮುಗೀತು ತಾನೇ, ಸುಮ್ಮನೆ ಹೋಗು. ಮಾತಾಡಿ ನಂಗೆ ಕೋಪ ಬರ್ಸ್ಬೇಡ.
ನನ್ನ ಮೇಲೆ ಬೇಜಾರಾ?
ನಿನ್ನ ಮೇಲಪ್ಪ ಬೇಜಾರು, ನನ್ನ ಮೇಲೆ ನನಗೆ ಬೇಜಾರು, ಅರ್ಥ ಆಯ್ತಾ? ಸುಮ್ಮನೆ ಹೋಗು, ಮೊದ್ಲೇ ಕೋಪ ಬಂದೈತೆ, ನೀನಷ್ಟು ಸಿಟ್ಟತ್ತಿಸ್ಬೇಡ.
ಸಾರಿ ಸಾರಿ ಸಾರಿ. ಅಮ್ಮ ಮೊದಲು ಹುಷಾರಾಗಲಿ, ಆಮೇಲೆ ಇನ್ನೊಂದು ದಿನ ರಜಾ ಹಾಕ್ಬಿಟ್ಟು ನಿನಗೆ ಖುಷಿ ಆಗೋ ಥರ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ, ಓಕೆನಾ? ಇವಾಗ ಸಾರಿ.
ಆಯ್ತು ಹೋಗು, ಸುಮ್ಮನೆ ಇರಿಟೇಟ್ ಮಾಡಬೇಡ.
ಸಾರಿ.
ನಿನಗೆ ಬೇಜಾರಾಗಿದೆ ಅಂದರೆ ಖುಷಿ ಆಗೋ ಥರ ಏನೋ ಇದೆ.
ಏನಿದೆ ಮಣ್ಣು?
ಹೊರಗಡೆ ಅಂತೂ ಎಲ್ಲೂ ಹೋಗ್ಲಿಲ್ಲ. ನಮ್ಮ ಆನಿವರ್ಸರಿ ಸೆಲೆಬ್ರೇಟ್ ಮಾಡಬೇಕಲ್ವಾ, ಅದಕ್ಕೆ ಮನೆಗೆ ಕೇಕ್ ತಂದಿದ್ದೀನಿ. ಬಾ, ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡೋಣ.
ಓಹೋಹೋ, ಅಷ್ಟಾದ್ರೂ ಮಾಡ್ತಿದ್ಯಲ್ಲ. ಖುಷಿನೇ ಇಲ್ಲ ಅಂದಮೇಲೆ ಏನಕ್ಕೆ ಕೇಕ್ ಕಟ್ ಮಾಡೋದು? ಕೇಕ್ ಕಟ್ ಮಾಡೋ ಮೂಡಲ್ಲೂ ಇಲ್ಲ, ಸುಮ್ಮನೆ ಹೋಗೋ.
ಏನು ರಾಣಿ ನೀನು, ಅಷ್ಟು ಪ್ರೀತಿಯಿಂದ ಕೇಕ್ ತಂದಿದ್ದೀನಿ. ಎದ್ದೇಳು ಎದ್ದೇಳು, ಹೋಗಿ ರೆಡಿಯಾಗಿ ಬಾ, ಇಬ್ರು ಕೇಕ್ ಕಟ್ ಮಾಡೋಣ.
ಏ ನನಗೆ ಇಷ್ಟ ಇಲ್ಲ ಕಣೋ, ನೀನೇ ಕಟ್ ಮಾಡ್ಕೊಂಡು ನೀನೇ ತಿನ್ನೋಗು.
ಪ್ಲೀಸ್ ಎದ್ ಬಾ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅಮ್ಮ, ಅಕ್ಕ, ಪಿಂಕಿ ಎಲ್ಲ ಕಾಯ್ತಾವ್ರೆ, ಬಾ. ಬಂದಿಲ್ಲ ಅಂದ್ರೆ ಏನು ಅನ್ಕೊಳ್ಳಲ್ಲ, ಎದ್ದು ಬಾ ರಾಣಿ. ಇನ್ನೊಂದು ವಾರದಲ್ಲಿ ನಿನ್ನ ಬರ್ತಡೇ ಇದೆ ಅಲ್ವಾ, ಅವಾಗೆಲ್ಲಾದ್ರೂ ಹೋಗೋಣ. ಇವಾಗ ಬೇಜಾರು ಮಾಡ್ಕೋಬೇಡ, ಎಲ್ಲರೂ ಕಾಯ್ತಾವ್ರೆ, ಬಾ.
ಹ್ಮ್ ಇದು ಬೇರೆ, ನಡಿ ಬರ್ತೀನಿ.
ಸರಿ ಬಾ ಬೇಗ, ಡ್ರೆಸ್ ಚೇಂಜ್ ಮಾಡ್ಕೊ ಬಾ.
ಡ್ರೆಸ್ ಚೇಂಜ್ ಮಾಡ್ಕೊ ಬರ್ಬೇಕಂತೆ. ಯಾವ ಖುಷಿಗೋ, ಖುಷಿನೇ ಇಲ್ಲ ಅಂದಮೇಲೆ ಎಂತ ಕೇಕ್ ಕಟ್ ಮಾಡಬೇಕು? ತರ್ದಿದ್ರೆ ಏನಾಗಿತ್ತು ಇವನು? ನಾಳೆ ಸಂಜೆ ಆಗೇ ಹೋಯ್ತು. ಇವತ್ತಿನ ದಿನ ಎಲ್ಲ ಹೆಂಗೆ ಇರಬೇಕು ಅನ್ಕೊಂಡೆ, ಬರೀ ನಿದ್ದೆ ಮಾಡ್ಕೊಂಡೆ ಕಳೆದ್ಬಿಟ್ಟಿದ್ದೀನಿ. ಕರ್ಮ. I cake. ಏಯ್ ಬಾ ಪಿಂಕಿ, ಏಯ್ ಬಾ ಪಿಂಕಿ ತೆಗೆ. ಯಾಕೆ ಹೇಗೆ ತಿಂತೀನಿ? ಅವ್ರು ಫಸ್ಟ್ ಕೇಕು ಇಲ್ಲಿ ಬಾ, ಆಮೇಲೆ ತಿನ್ನುವಂತೆ. ಬಾಯ್ ತಗೆ. ಏನೋ ಇವತ್ತು ಬರ್ತಡೆಯಾ? ಅಯ್ಯೋ ಇಲ್ಲ ಕಣವ, ಅವ್ರದ್ದು ಮದುವೆ ಆಗಿರೋ ದಿನವಂತೆ, ಅದಕ್ಕೆ ಕೇಕ್ ತಂದವನೆ. ಇಬ್ರು ಕೂದರಂತೆ. ಸರಿ ಸರಿ
ರಾಣಿ ನಡಿ, ಅವನ ಆಶೀರ್ವಾದ ತಗೊಳದ. ಅವ ಆಶೀರ್ವಾದ ಮಾಡವ.
ಹ್ಞೂ ಚೆನ್ನಾಗಿರಪ್ಪ, ಚೆನ್ನಾಗಿರ್ರಿ. ನೂರಾರು ಕಾಲ ಸುಖವಾಗಿ ಖುಷಿ ಖುಷಿಯಾಗಿ ಶಿವ ಪಾರ್ವತಿ ಹೆಂಗ್ ಬಾಳಿ. ಆದಷ್ಟು ಬೇಗ ಈ ಮನೆಗೊಂದು ಪುಟ್ಟ ಕಂದ ಬರಲಿ, ಒಳ್ಳೇದಾಗ್ಲಿ. ಹೇದಲ್ರಪ್ಪ.
ಅಕ್ಕ ನಿನ್ ಕಾಲ್ಗೂ ಬೀಳ್ತೀನಿ, ಆಶೀರ್ವಾದ ಮಾಡ್ಲೆ.
ಅಯ್ಯೋ ಹೋಗ್ರಿ ಕೇಕ್ ಕಟ್ ಮಾಡಿ.
ಸುಮ್ಮನೆ ಹಂಗಂದ್ರೆ ನಿನ್ ಕಾಲ್ಗೆ ಬೀಳ್ತಿದ್ನಾ?
ಒಲಲವ್ ಕುಯ್ರಪ್ಪ ಕೇಕ. ಎಷ್ಟು ಖುಷಿಯಾಗ ನೋಡಿ ಇವನು, ಒಂದು ಕೇಕ್ ತಂದು ಕುಯ್ಯಕ್ಕೆ. ಇದು ಬೇರೆ ಕೇಡು. ಏ ಪಿಂಕಿ, ಚಪ್ಪಾಳೆ ತಟ್ಟು, ಚಪ್ಪಾಳೆ ತಟ್ಟು.
ತಕೋ ರಾಣಿ.
ಹ್ಞೂ ತಕೋ ತಿನ್ನು.
ಹ್ಞೂ ಬಾ ಪಿಂಕಿ, ಬಾ ಬಾ ಬಾ.
ನನಗೆ ಜಾಸ್ತಿ ಬೇಕು, ಬೇಡ ನಾನು ತಗೋತೀನಿ.
ಕೋವಾ ಒಂದು ಕೆ ಜಿ ಎಲ್ಲ ನೀನೇ ತಿನ್ಕೊಳ್ವೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.